ಕೂತ್ಕೊಳ್ಳಿ.
ಅವರಿಬ್ಬರು ಬಾಯಿ ಬಂದ್ ಮಾಡ್ತಾರೆ ಮೊದಲ.
ಆಯ್ತು ಆಯ್ತು. ಈಗ ಮಾನ್ಯ ಅಧ್ಯಕ್ಷರೇ, ಇದು ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್.
ಈಗ
ಇದು ಎರಡು ಜುಲೈನಲ್ಲಿ ಬಜೆಟ್ ಮಂಡಿಸಿದ್ದೆ. ಜುಲೈ ಬಜೆಟ್ ಆದಮೇಲೆ ಕೆಲವು ಖರ್ಚುಗಳಿಗೆ ಕಾಂಟಿಜೆನ್ಸಿ ಫಂಡ್ನಿಂದ ದುಡ್ಡು ಕೊಟ್ಟಿರ್ತೀವಿ. ಅದು ಸದನದಲ್ಲಿಟ್ಟು ಪಾಸ್ ಮಾಡ್ಕೋಬೇಕು. ನೀವು ತಕರಾರು ಮಾಡಿಲ್ಲ ಪಾಪ, ತಕರಾರು ಮಾಡೇ ಇಲ್ರಿ. ಆಯ್ತು, ಈಗ
ಅನ್ನೋರು ಹೌದು ಅನ್ಬೇಕು, ಇಲ್ಲ ಅನ್ನೋರು ಮಕ್ಕೋಬೇಕು. ನಡ್ರಿ ಮುಗಿಸ್ಕೊಂಡು ಹೊಂಡ್ರಿ, ನಮ್ದೇನು ಕರೆ.
ಅವರು ಮಾನ್ಯ ಸದಸ್ಯರು ಅವರ ಅಭಿಪ್ರಾಯ ಹೇಳಿದ್ದಾರೆ, ನಿಮ್ಮ ಅಭಿಪ್ರಾಯನೂ ಹೇಳಿದ್ದೀರಿ. ಈಗ ನಾನು ಉತ್ತರ ಕೊಡ್ತಾ ಇದ್ದೀನಿ. ಆ ಸ್ವಲ್ಪ ದಯಮಾಡಿ ಕೇಳಿ ಅಷ್ಟೇ. ಮಾನ್ಯ
ಆ ಸೋಮಶೇಖರ ಮಾತಾಡ್ತಾರಂತ
ಇದು ಏ ಸುರೇಶ್ ಗೌಡ ಕೂತ್ಕೋ.
ಮುಖ್ಯಮಂತ್ರಿ ಆ ಸೋಮಶೇಖರ್ ಮಾತಾಡ್ತಾರಂತ ಸೋಮಶೇಖರ್.
ಏನ್ ನೀನ್ ಮಾತಾಡ್ಬೇಕಾ?
ಅಧ್ಯಕ್ಷರೇ, ಪೂರಕ ಅಂದಾಜುಗಳ ಮೊದಲನೇ ಕಂತಿನ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಲಿಕ್ಕೆ ಹೊರಟಿದ್ದಾರೆ. ಸುಮಾರು ಹದಿಮೂರಿಂದ ಹದಿನೆಂಟು ಐದು ಬಜೆಟ್ಗಳನ್ನು ನಾನು ಹತ್ತಿರದಿಂದ ನೋಡಿದ್ದೇನೆ. ಯಾವುದೇ ವಿಧವಾದ ಯಾರಿಗೂ ಮಾತಾಡದೆ ಅವಕಾಶ ಕೊಡದೇ ಇರತಕ್ಕಂಥದ್ದನ್ನು ಬಜೆಟನ್ನು ಫೈನಾನ್ಸನ್ನ ಡಿಸಿಪ್ಲಿನ್ ತಂದಿರತಕ್ಕಂಥವ್ರು ಮುಖ್ಯಮಂತ್ರಿಗಳು. ಅದೇ ರೀತಿ ವ್ಯವಸ್ಥಿತವಾಗಿ ಬಸವರಾಯ ರೆಡ್ಡಿಯವರು ಕೂಡ ಎಕ್ಸ್ಪರ್ಟ್ ಇದ್ದಾರೆ. ಬಟ್ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ವಿಶ್ವನಾಥ್ ಅವರಿಗೆ ಮನಸ್ಸಿಗೆ ಬೇಜಾರಾಗ್ತಕ್ಕಂಥದ್ದು ಇರ್ಬೋದು. ಇಲ್ಲ, ಬಸವರಾಯ ರೆಡ್ಡಿ ಅವರು ಯಾವತ್ತೂ ಕೂಡ ಮಾತನಾಡ್ತಕ್ಕಂಥದ್ದು ಅಥೆಂಟಿಕೇಟೆಡ್ ಆಗಿ ಮಾತಾಡ್ತಾರೆ. ನಾನು ಹದಿಮೂರು ಹದಿನೆಂಟು ಫೈನಾನ್ಸ್ ಮಾತಾಡ್ತಕ್ಕಂಥದ್ದು ನೋಡಿದ್ದೇನೆ. ಅದು ನಮ್ದು ಯಾರ್ದು ತಕರಾರಿಲ್ಲ. ಅದರಿಂದ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ. ಏನಿದ್ರ ಪೂರಕ ತಂದಿದ್ದಾರೆ ಅದನ್ನು ನಾವು ಒಪ್ತೇವೆ. ಬೇರೆ.